ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಾ ಅನ್ಕೋತೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೇನು ನಡೀತು ಅಂತ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಈಗ ಆರು ಗಂಟೆ ಆಗ್ಯದ್ರಿ, ಬೆಳಗಿನ ಕೆಲಸ ಶುರು ಆಗ್ಯದ್ರಿ. ಕಸ ಗುಡಿಸ್ಲಿಕತ್ತೀನಿ ನೋಡ್ರಿ, ಅಂಗಳ ಕಸ. ಫಸ್ಟ್ ಎದ್ದ ತಕ್ಷಣ ಅಂಗಳ ಕಸ ಗುಡಿಸಿದ್ರೆ ಮನ್ಸಿಗೆ ಸಮಾಧಾನ ಆಗ್ತದೆ ರೀ. ಅಂಗಳದಾಗ ಕಸ ಗುಡಿಸಿ ನೀರು ಹೊಡೆದು ರಂಗೋಲಿ ಹಾಕಿದ್ರೆ ಚಂದ ಅನಿಸ್ತ್ರಿ. ಮನೆ ಮುಂದೆ ಎಲ್ಲ ಕ್ಲೀನಾಗಿ ಮಾಡ್ಕೋಬೇಕು ರೀ. ಕ್ಲೀನಾಗಿ ಕಸ ಹುಡುಕ್ಲಿಕತ್ತೀನಿ ರೀ. ಕಸ ಹುಡುಗ್ಬಿಟ್ಟು ನೀರು ಹೊಡಿತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಧೂಳೆಲ್ಲ ಇದಾಗಲ್ಲ ರೀ, ಮಣ್ಣು ಚಂದ ಇರ್ತದೆ ನೆಲ ಮ್ಯಾಗ. ಕಸ ಗುಡಿಸ್ಬೇಕಲ್ರಿ ಫಸ್ಟ್ ಎಲ್ಲ ಕಡ್ದು ಪೂರ ಎಲ್ಲ ಕಸ ಗುಡಿಸ್ತೀನಿ ರೀ. ಕಸ ಗುಡಿಸಿದ ಮ್ಯಾಗ ನೀರು ಹೊಡ್ಯಾಮ್ರಿ. ನೀರು ಹೊಡೆದ್ರೆ ಚಂದ ಆತು ರೀ. ನೋಡಿರಿ, ಈಗ ನೀರು ಹೊಡಿತೀನಿ ರೀ. ಎಲ್ಲ ಕಡೆ ನೀರು ಹೊಡ್ಕೊಂಡಂದ್ರೆ ಅಂಗಳ ಕ್ಲೀನಾಗಿ ಚಂದ ಕಾಣಿಸ್ತದೆ ರೀ. ನೀರು ಹೊಡೆದ್ಬಿಟ್ಟು ರಂಗೋಲಿ ಹಾಕುತ್ತೇನೆ ರೀ. ಇನ್ನು ಎಲ್ಲ ಕಡೆ ಫಸ್ಟ್ ನೀರು ಹೊಡಿತೀನಿ ರೀ. ನೀರು ಹೊಡೆದ್ಮ್ಯಾಗ ರಂಗೋಲಿ ಹಾಕ್ತೇನೆ ರೀ. ಇಲ್ಲಿ ನೋಡಿರಿ, ರಂಗೋಲಿ ಹಾಕಿ ನೋಡಿರಿ ಇಲ್ಲಿ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡೇನಿ ರೀ, ಬಾಂಡೆ ಕಸ ಎಲ್ಲ. ಹಾಗೆ ಬಿಸಿನೀರು ರೆಡಿ ಮಾಡೀನಿ ರೀ ಕುಡಿಲಿಕ್ಕೆ. ಬಿಸಿನೀರು ಕುಡಿದ್ರೆ ಫಸ್ಟ್ ಚಲೋ ಆಗ್ತದೆ ರೀ. ಹಾಗೆ ಇಲ್ಲಿ ನೀರು ಕಾಸಕ್ಕೆ ಒಲೆ ಹಚ್ಚಕತ್ತೀನಿ ರೀ. ಫಸ್ಟ್ ನೀ ಯಾಕಂದ್ರೆ ಜಳಕ ಮಾಡೋಕೆ ನೀರು ಬೇಕಲ್ಲ ರೀ. ನಾವು ಗ್ಯಾಸ್ ಮ್ಯಾಗ ಕಾಸಲ್ಲ ರೀ ನೀರು, ಒಲೆಗೆ ಹಚ್ಚಿ ಒಲೆ ಮ್ಯಾಗ ಕಾಸ್ತೀವಿ ರೀ ನೀರಿಲ್ಲಿ. ಈಗ ಅದಕ್ಕೆ ಒಲೆ ಹಚ್ಚೀನಿ ರೀ. ಇವತ್ತು ಸೋಮವಾರದಲ್ಲ ರೀ, ಅಡುಗೆ ಮಾಡ್ಬೇಕು ರೀ. ನೋಡಿರಿ, ಈಗ ಇಲ್ಲಿ ಅಡುಗೆ ಶುರು ಮಾಡೀನಿ ರೀ. ಬೀಟ್ರೂಟ್ ಪಲ್ಯ ಮಾಡ್ಲತ್ತೀನಿ ರೀ. ನೋಡಿರಿ, ಬೀಟ್ರೂಟ್ ಕಟ್ ಮಾಡಿಕೊಂಡು ಅದ್ರ ಸಪ್ಪೆ ತೆಗಿಲತ್ತೀನಿ ರೀ. ಸಪ್ಪೆ ತೆಗೆದು ಅದನ್ನು ಹೆರ್ಚ್ಬೇಕು ರೀ. ಇನ್ನು ಹೆರ್ಚ್ತೀನಿ ರೀ. ಈಗ ಅದನ್ನು ಹೆರ್ಚಿ ಪಲ್ಯ ಮಾಡ್ತೀನಿ ರೀ. ಇದನ್ನು ಹೆರ್ಚಿ ಪಲ್ಯ ಮಾಡೋರು ಸೂಪರ್ ಆಗ್ತದೆ ಟೇಸ್ಟ, ಭಾರಿ ಆತ್ರ ಪಲ್ಯ ಮಾತ್ರ. ಇದು ಹೆಲ್ತಿಗೆ ಭಾಳ ಒಳ್ಳೇದದ ನೋಡಿರಿ. ಗರ್ಭಿಣಿಯರು, ವಯಸ್ಸಾದವರು, ಹಾಗೆ ಮಕ್ಕಳಿಗೆ ಭಾಳ ಒಳ್ಳೇದು ರೀ. ರಕ್ತದ ವಿಷಯದಾಗಲಿ ಇದರ ಎಲ್ಲ ರೀತಿಯ ಪೌಷ್ಟಿಕಾಹಾರ ಅದ ರೀ ಇದು. ಎಲ್ಲ ರೀತಿಯ ಪೌಷ್ಟಿಕಾಂಶ ಇದ್ರೊಳಗೆ ಅದ ರೀ. ಇದನ್ನು ತಿನ್ನೋದ್ರಿಂದ ಭಾಳ ಒಳ್ಳೇದದ ರೀ ಆರೋಗ್ಯಕ್ಕೆ. ಮಿಸ್ ಮಾಡದೆ ಇದನ್ನು ತಿನ್ನಿರಿ. ಇದ್ರ ಜ್ಯೂಸ್ ಕುಡಿದ್ರು ಒಳ್ಳೇದೇ ಅದ ರೀ. ಇದ್ರ ಪಲ್ಯ ಮಾಡ್ಕೊಂಡು ತಿಂದರೂ ಒಳ್ಳೇದದ ರೀ. ಎಲ್ಲ ರೀತಿಲೂ ಒಳ್ಳೇದದ ರೀ ಇದು. ಎಲ್ಲರೂ ಯಾವ ರೀತಿ ಬೇಕಾದ್ರೂ ಇದನ್ನು ಸೇವನೆ ಮಾಡ್ಬೋದು ರೀ. ಈಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ. ಹಾಗೆ ಸ್ವಲ್ಪ ಕೊತ್ತಂಬರಿ ಐತ್ರಿ, ಅದಕ್ಕೆ ಕೊತ್ತಂಬರಿ ಕಟ್ ಮಾಡ್ತೀನಿ ರೀ. ಈಗ ಸ್ವಲ್ಪ ಕರಿಬೇವು ತೆಗಿಲತ್ತೀನಿ ನೋಡಿರಿ ಅದಕ್ಕೆ ಪಾಣ್ಯಾಕ. ಈಗ ಹಾಗೆ ಪಾಣೆ ಹಾಕ್ತೀನಿ ರೀ. ನೋಡಿರಿ, ಈಗ ಎಣ್ಣೆ ಹಾಕೀನಿ ಒಂದು ಸ್ವಲ್ಪ. ಇದನ್ನು ಫ್ರೈ ಮಾ ಫ್ರೈ ಮಾಡ್ಬೇಕು ರೀ. ಈಗ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕೀನಿ ರೀ. ಹಾಕಿ ಬೀಟ್ರೂಟ್ ಹಾಕೀನಿ ನೋಡಿರಿ. ಈಗ ಅದ್ರಾಗ ಇದನ್ನು ಮಿಕ್ಸ್ ಮಾಡ್ತೀನಿ ರೀ. ಚೆಂದಾಗಿ ಮಿಕ್ಸ್ ಮಾಡಿ ಅದಕ್ಕೇನು ಉಪ್ಪು, ಖಾರ, ಅರಿಶಿಣ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಡಮ್ರಿ. ಒಂದು ಸ್ವಲ್ಪ ಕುದೀತದೆ ರೀ. ನೋಡಿರಿ, ಈಗ ಹೆಂಗೆ ಕುದ್ದದ್ರಿ ಅದು. ಈಗ ಹಾಗೆ ಅನ್ನಕ್ಕೆ ಇಟ್ಟೀನಿ ರೀ ಈಚೆ ಕಡೆಗೆ. ಇದು ಕುದ್ದದ್ರಿ, ಅದಕ್ಕೆ ಶೇಂಗಾದ ಪುಡಿ ಹಾಕ್ಲಿಕತ್ತೀನಿ ನೋಡಿರಿ. ಹಾಗೆ ಸಾಂಬಾರು ಪಾಣೆ ಮಾಡ್ಬೇಕಲ್ರಿ, ಸಾಂಬಾರು ರೆಡಿ ಮಾಡ್ತೀನಿ. ಟೊಮೆಟೊ, ಕೊತ್ತಂಬರಿ ಮಿಕ್ಸಿಗೆ ಹಾಕ್ಕೊಂಡೇನಿ ರೀ. ಈಗ ಸಾರು ಪಾಣೆ ಹೊಡಿತೀನಿ ನೋಡಿರಿ. ಈಗ ಸಾಲಿ ಅದಲ್ರಿ ಇವತ್ತು, ಸಾಲಿ ಟೈಮ್ ಆತು, ಅದಕ್ಕೆ ಬೇಗ ಬೇಗ ಅಡುಗೆ ಮಾಡತ್ತೀನಿ ರೀ. ನೋಡಿರಿ, ಸಾರು ಪಾಣೆ ಹೊಡ್ದೀನಿ ರೀ. ಈಗ ಹಾಗೆ ರೊಟ್ಟಿ ಮಾಡ್ಬೇಕು ರೀ. ಇನ್ನು ಇದನ್ನು ಕುದಿಯೋ ತನಕ ರೊಟ್ಟಿ ರೆಡಿ ಮಾಡ್ತೀನಿ ರೀ ಹಿಂಗೆ ಸಾರು ಬಿಟ್ಟು. ಈಗ ನೋಡಿರಿ ರೊಟ್ಟಿ ಮಾಡ್ಲಿಕ್ಕೆ ಚಾಲು ಮಾಡೀನಿ ನೋಡಿರಿ. ಹಿಟ್ಟು ಚಾಳಸ್ತೇನೆ ರೀ. ಇವತ್ತು ಹಂಗೆ ಜೀ ಇಟ್ಟೀನಿ ರೀ ನೀರು ಹೆಸ್ರು ಬಂದ್ಮ್ಯಾಗ ಇದಕ್ಕೆ ಹಾಕ್ಬೇಕಲ್ರಿ. ಅದಕ್ಕೆ ಈ ಕಡೆ ಸೋಸಕ್ಕಿಟ್ಟು ಅಲ್ಲಿ ನೀರಿಟ್ಟು ಹಾಕ್ಲಿ ಹಾಕ್ತೇನೆ ರೀ. ಹಂಗೆ ಜಿಗಿ ಬಂದ ನೋಡಿರಿ ಈಗ. ಈಗ ಇದನ್ನು ಮಿಕ್ಸ್ ಮಾಡ್ತೇನೆ ರೀ. ಜಲ್ದಿ ಜಲ್ದಿ ಮಾಡ್ಬೇಕಾರೆ ರೊಟ್ಟಿ ಸಾಲಿ ಟೈಮ್ ಹತ್ತಿರ ಇಬ್ಬರು ಹೋಗ್ಬೇಕಲ್ರಿ, ಟಿಫಿನ್ ಕಟ್ಬೇಕಲ್ರಿ. ಅದಕ್ಕೆ ಜಲ್ದಿ ಜಲ್ದಿ ಮಾಡ್ಲಾಕತ್ತೀನಿ ನೋಡಿರಿ ನಾನು. ಈಗ ಬಡ ಬಡ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿ ಅವ್ರಿಗೆ ರೆಡಿ ಮಾಡ್ಬೇಕು ರೀ ಇನ್ನು. ನೋಡಿರಿ ರೊಟ್ಟಿ ಮಾಡ್ತೀನಿ ನೋಡಿರಿ ಈಗ. ಊಟ ಮಾಡ್ಬೇಕಲ್ರಿ ಅವ್ರನ್ನು, ಊಟ ಮಾಡಿ ಸಾಲಿಗೆ ರೆಡಿಯಾಗಿ ಹೋಗ್ಬೇಕಲ್ರಿ, ಲೇಟ್ ಆಗ್ತದೆ. ಅದಕ್ಕೆ ಜಲ್ದಿ ರೊಟ್ಟಿ ಮಾಡಿದ್ನಂದ್ರೆ ಊಟ ಮಾಡ್ತಾರೆ ಅವ್ರು ಈಗ. ನೋಡಿರಿ ರೊಟ್ಟಿ ಆಗ್ಯದ ನೋಡಿರಿ, ನಾವು ಸೊಪ್ಪದ ಮಾಡ್ತೀನಿ ರೀ ಬಡ ಬಡ. ನೋಡಿರಿ ಫ್ರೆಂಡ್ಸ್, ಈಗ ರೊಟ್ಟಿ ಆಗ್ಯದ ರೀ. ದೇವ್ರ ಪೂಜೆ ಮಾಡ್ಯಾನ ನೋಡಿರಿ. ರೊಟ್ಟಿ ಮಾಡಿ ಆದ್ಮ್ಯಾಗ ನೋಡಿರಿ ನಮ್ಮ ದೇವ್ರು ಎಷ್ಟು ಚಂದ ಕಾಣತ್ತದ ರೀ. ಈಗ ಅವ್ರಿಗೆ ಟಿಫಿನ್ ಕಟ್ಲಕತ್ತೀನಿ ನೋಡಿರಿ. ಅನ್ನ ಸಾರು ರೊಟ್ಟಿ ಪಲ್ಯ ಟಿಫಿನ್ ಇಬ್ಬರಿಗೆ ಟಿಫಿನ್ ಕಟ್ಟಿ ಹಿಂಗೆ ಈಗ ಅವ್ರಿಗೆ ತಲೆ ಹಿಕ್ಬೇಕಲ್ರಿ, ರೆಡಿ ಆಗ್ಬೇಕಲ್ರಿ ಅವರು. ಅದಕ್ಕೆ ಈಗ ನೋಡಿರಿ ತಲೆ ಹಿಕ್ಲಕತ್ತೀನಿ ರೀ. ನಾವು ರೊಟ್ಟಿ ಮಾಡೋ ಅಷ್ಟೊತ್ತಿಗೆ ಅವ್ರು ಜಳಕ ಮಾಡಿ ಯೂನಿಫಾರ್ಮ್ ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ರೆಡಿ ಆಗ್ಯಾರ ಅವರು. ತಲೆ ಹಿಕ್ಕಂದ್ರೆ ರೆಡಿ ಆಯ್ತು ರೀ. ಈಗ ಅವ್ರಿಗೆ ಸ್ಕೂಲ್ ಟೈಮ್ ಆಗ್ಯದ ರೀ. ಈಕಿಂದು ಫಸ್ಟ್ ಈಕಿ ಹೋತಾಳ್ರಿ, ಆಮ್ಯಾಗ ನಮ್ಮ ದೊಡ್ಡ ಮಗಳದ್ದು ಹೋತಾಳ್ರಿ. ಆಕಿಗೂ ತಲೆ ಹಿಕ್ಕಿ ಬಿಡ್ತೀನಿ ರೀ. ತಲೆ ಹಿಕ್ಕಿ ಸಣ್ಣಾಕಿಗೆ ಬಿಟ್ಟು ಬರ್ತೀನಿ ರೀ ಸ್ಕೂಲಿಗೆ. ಆಕಿಂದು ಯಾಕಂದ್ರೆ ಆಕಿಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ ರೀ, ಈಕಿಂದು ಒಂಬತ್ತುವರೆಗೆ ಹೋಗ್ಲಿಕ್ಕದ ರೀ. ಅದಕ್ಕೆ ಫಸ್ಟ್ ಆಕಿಗೆ ಬಿಟ್ಟು ಬರ್ತೀನಿ. ಆಕಿ ಬಿಟ್ಟು ಬಂದ್ಮ್ಯಾಗ ಮತ್ತೆ ಈಕಿಗೆ ಬಿಟ್ಟು ಬರ್ಬೇಕು ರೀ. ಸ್ಕೂಲ್ ಸ್ವಲ್ಪ ದೂರ ಅದ ರೀ ಆಕಿಂದು, ಅದಕ್ಕೆ ಈಕಿಗೂ ಬಿಟ್ಟು ಬರ್ಲಿಕ್ಕೆ ಹೋಗ್ತೀನಿ ರೀ ದಿನ. ನೋಡಿರಿ ನಾನು ಸಣ್ಣ ಮಗಳಿಗೆ ಬಿಟ್ಟು ಬರ್ತೀನಿ ರೀ. ನೋಡಿರಿ ಹೊಂಟ ನೋಡಿರಿ, ಎಲ್ರಿಗೂ ಬಾಯ್ ಮಾಡ್ಲತ್ತಾಳ ನೋಡಿರಿ ಸ್ಕೂಲಿಗೆ ಹೊಂಟಾಳಕಿ. ನೋಡಿರಿ ಆಕಿ ಬಿಟ್ಟು ಬರ್ತೀನಿ ರೀ. ಸನಿ ಅದ ರೀ ಆಕಿಂದು ಸ್ಕೂಲ, ಅದಕ್ಕೆ ಈಕಿಗೆ ಬಿಟ್ಟು ಬರ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಆಕಿ ಬಿಟ್ಟು ಬಂದ್ಮ್ಯಾಗೆ ಇಬ್ಬರಿಗೆ ಬಿಟ್ಟು ಬಂದೇನಿ ರೀ ಸ್ಕೂಲಿಗೆ. ಬಂದು ಬಟ್ಟೆ ಬಾಂಡೆ ಎಲ್ಲ ಮುಗ್ಸೀನಿ ರೀ. ನೋಡಿರಿ ಬಟ್ಟೆ ಒಗ್ದು ಒಣಹಾಕಿ ನೋಡಿರಿ ಇಲ್ಲಿ ಎಲ್ಲ ಕೆಲಸ ಮುಗಿಸಿ ಮುಗಿಸಿ ನೋಡಿರಿ ಅವ್ರಿಗೆ ಬಿಟ್ಟು ಬಂದ್ಮ್ಯಾಗೆ ನಾನು. ನೋಡಿರಿ ಬಿಸಿಲು ಬಿದ್ದದ ನೋಡಿರಿ. ಸೊ ಈಗಷ್ಟೇ ಮಳೆ ಹೊಂಟೈತ್ರಿ, ಮಾಡಾಗೈತ್ರಿ, ಹೊಳಿಗೆ ಬಿಸಿಲು ಬಿದ್ದದ ನೋಡಿರಿ. ಬಿಸಿಲು ಬೀಳೋದು ತಡ ಇಲ್ಲರಿ, ಮಳೆ ಬರೋದು ತಡ ಇಲ್ಲರಿ ಇಲ್ಲಿ. ನೋಡಿರಿ ಈ ಜಾಗ ಅಷ್ಟು ಎಷ್ಟು ಕ್ಲೀನ್ ಆಗ್ಯದ ನೋಡಿರಿ. ಫಸ್ಟ್ ತೋರಿಸ್ದಾಗ ನೋಡಿರಿ ಎಷ್ಟು ಗಲೀಜಾಗಿತ್ತು, ಈಗ ನೋಡಿರಿ ಹೆಂಗದ್ರ ಜಾಗ ಪೂರಾ ಎಷ್ಟು ಕ್ಲೀನ್ ಕ್ಲೀನ್ ಆಗ್ಯದ ನೋಡಿರಿ. ಈಗೆಲ್ಲ ಇಲ್ಲಿ ಕ್ಲೀನ್ ಮಾಡೀನಲ್ರಿ, ಗಿಡಗಳು ಹಚ್ಬೇಕಂತ ನೋಡು ಅಲ್ಲಿಂದೇನು ರೀ ನಾನು ನೋಡ್ಬೇಕು ರೀ. ಎಲ್ಲ ಗಿಡ ಗಿಡಗಳಿಗೆ ರೆಡಿ ಮಾಡ್ಕೋಬೇಕಲ್ರಿ, ಬೀಜ ತರಬೇಕು, ತಂದು ಹಾಕ್ತೇನೆ ರೀ. ಏನು ರೀ ಅಲ್ಲಿ ಹಾಕಿದ್ಮ್ಯಾಗ ನೋಡೋಕೆ ತೋರಿಸ್ತೀನಿ ರೀ. ಬೀಜ ಹಾಕೋ ಟೈಮ್ನಾಗ ತೋರಿಸ್ತೀನಿ ಹತ್ರ ನಾ. ಇಲ್ಲಿ ಹುತ್ತದ ನೋಡಿರಿ. ಇದು ನೋಡಿರಿ, ಇದು ಚಿತ್ತಾಪಲ ಹಣ್ಣಿನ ಗಿಡ ಅದ ನೋಡಿರಿ. ಇದು ಇಷ್ಟು ಕ್ಲೀನ್ ಮಾಡ್ಕೊಂಡಿವ್ರಿ. ನೋಡ್ಬೇಕ್ರಿ ನಾ ಇಲ್ಲಿ ಏನು ಹಾಕ್ಬೇಕಂತೇಳಿ. ಏನಾರ ಸ್ವಲ್ಪ ಗಿಡಗಳು ಹಚ್ಬೇಕಲ್ಲಗತ್ತೇನು ರೀ ಇನ್ನು ನೋಡ್ತೀನಿ ರೀ, ಏನು ರೀ ತಂದು ಹಚ್ಬೇಕು ರೀ. ಇಲ್ಲಿ ಅದರೆಲ್ಲ ಕ್ಲೀನ್ ಮಾಡೀನಿ ನೋಡಿರಿ ಅದ್ರನ್ನು.
ಇಲ್ಲಿ ಸೈಡಿಗೂ ಜಾಗ ಅದ ರೀ ಗಿಡ ಹಚ್ಚಕ್ಕೆ, ಅಲ್ಲಿನೂ ಗಿಡ ಹಚ್ಬೇಕಲ್ಲತ್ತೀನಿ ರೀ. ಈಗ ಆಲ್ರೆಡಿ ಒಂದು ಸ್ವಲ್ಪ ಹಾಕೀನಿ ರೀ. ಈಗ ಅಲ್ಲಿ ಏನು ಹಾಕಿನ ತೋರಿಸ್ತೀನಿ ಬರ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಇಲ್ಲಿ ಕೊತ್ತಂಬರಿ ಕಾಣತ್ತೆ ನೋಡಿರಿ, ಕೊತ್ತಂಬರಿ ಹಾಕೀನಿ ರೀ. ಇಲ್ಲಿ ಸಣ್ಣದಾಗಿ ಈಗಿನ್ನೂ ಸ್ವಲ್ಪ ಮೊಳಕೆ ಬಿಟ್ಟಾವ್ರಿ, ಚಂದ ಕಾಣಕತ್ತಾವ ರೀ. ಸ್ವಲ್ಪ ದೊಡ್ಡದು ಆದ್ಮ್ಯಾಗ ತೋರಿಸ್ತೀನಿ ರೀ ನಿಮಗೆ ಹೆಂಗೆ ಅಂತೇಳಿ. ಈಗ ಮಾತ್ರ ಸ್ವಲ್ಪ ಸಣ್ಣಾಗಿ ಎದ್ದಾವ್ರಿ. ಎಷ್ಟು ನೋಡಿ ಎಷ್ಟು ಚಂದ ಕಾಣತ್ತದ ನೋಡಿರಿ, ಸೂಪರ್ ಕಾಣತ್ತದ ರೀ. ನೋಡಿರಿ ಫ್ರೆಂಡ್ಸ್, ಈಗ ಟೈಮ್ ಮೂರುವರೆ ಆಗ್ಯದ ರೀ. ಸ್ಕೂಲ್ ಬಿಡೋ ಟೈಮ್ ಆಗ್ಯದ ರೀ. ಹೋಗಿ ಕರ್ಕೊಂಬರ್ಬೇಕು ರೀ ಆಕಿಗೆ. ಈಗ ಸಣ್ಣ ಮಗಳಿಗೆ ಬಿಡ್ತದೆ ರೀ. ಆಕೆ ಕರ್ಕೊಂಬಂದಾದ್ಮ್ಯಾಗ ದೊಡ್ಡ ಮಗಳಿಗೆ ನಾಲ್ಕು ಹದಿನೈದಕ್ಕೆ ಬಿಡ್ತದೆ ರೀ, ಅವಾಗ ಕರ್ಕೊಂಬರ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಸಣ್ಣಾಕಿ ಕರ್ಕೊಂಬಂದೀನಿ ರೀ. ಈಗ ದೊಡ್ಡ ಮಗಳು ಕರ್ಕೊಂಬರ್ಲಿಕ್ಕೆ ಹೊಂಟೀನಿ ರೀ ಗಾಡಿ ಮ್ಯಾಗ. ಗಾಡಿ ಮ್ಯಾಗ ಹೋಗಿ ಕರ್ಕೊಂಬರ್ತೀನಿ ರೀ. ಒಂದು ಸ್ವಲ್ಪ ದೂರ ಅದ ರೀ ಸ್ಕೂಲ, ಗಾಡಿ ಮ್ಯಾಗ ಹೋಗಿ ಕರ್ಕೊಂಬರ್ತೀನಿ ರೀ ಆಕಿಗೆ. ಕರ್ಕೊಂಬಂದು ಸಿಗ್ತೀನಿ ರೀ ನಿಮ್ಗೆ. ನೋಡಿರಿ ಫ್ರೆಂಡ್ಸ್, ಈಗ ಬಂದೆವು ನೋಡಿರಿ ನಾವು. ಆಕಿನೊಬ್ಬ ಕರ್ ಹಾಯ್ ಮಾಡತ್ತವ ನೋಡ್ರಿ. ಈಗ ಎಲ್ರಿಗೂ ಸಣ್ಣ ಮಗಳಿಗೆ ಬಟ್ಟೆ ಎಲ್ಲ ಮಡ್ಚ್ಬೇಕ್ರಿ ನಾ. ಆಕಿ ನೋಡ್ರಿ, ಈಗ ಆಕಿ ಜೋಕಾಲಿ ಬೇಕತ್ರಿ. ಆಕೆಗೆ ಅವ್ರ ಪಪ್ಪ ಕೈಲೇ ಜೋಕಾಲಿ ಕಟ್ಸಕತ್ತಾಳ್ರಿ ಆಕಿ. ಅವ್ರು ಕಟ್ಟಕತ್ತಾರ ನೋಡ್ರಿ. ಈಗ ಅವ್ರಿಗೆ ಏನ್ರಿ ಸ್ವಲ್ಪ ತಿನ್ಲಿಕ್ಕೆ ಸ್ನ್ಯಾಕ್ಸ್ ಮಾಡನ್ಲಕತ್ತಾರ ರೀ. ಅದಕ್ಕಿಗೆ ಮನ್ಯಾಗ ಕ್ಯಾಬೇಜ್ ಐತ್ರಿ, ಕ್ಯಾಬೇಜ್ಲಿಂದ ಒಂದು ಸ್ನ್ಯಾಕ್ಸ್ ಮಾಡ್ಬೇಕಂತೇಳಿ ರೆಡಿ ಮಾಡ್ಲಕತ್ತೀನಿ ರೀ. ಬರ್ರಿ ನೋಡಕತ್ತೀರಿ. ಈ ರೀತಿ ಕಟ್ ಮಾಡ್ಬೇಕ್ರಿ. ಇದನ್ನು ಕಟ್ ಮಾಡಿಕೊಂಡು ಹೆರ್ಚ್ಬೇಕ್ರಿ. ಅದು ಸಣ್ಣಾಗಿ ಬರ್ತಲ್ರಿ ಹೆರ್ಚಿದ್ಮ್ಯಾಗ. ನೋಡಿರಿ, ಕಟ್ ಮಾಡಿ ಹೆರ್ಚ್ತೀನಿ ನೋಡಿರಿ. ಇದು ಚೆನ್ನಾಗಿ ಹೆರ್ಚ್ಕೊಂಡು ಮಾಡ್ಬೇಕ್ರಿ. ಭಾರಿ ಸೂಪರ್ ಅದ ಟೇಸ್ಟ್ ಮಾತ್ರ ಮಸ್ತ್ ಮಸ್ತ್ ಆಗ್ತಾರೆ ಇದು. ಇದ್ರ ಎದ್ರ ಗೋಬಿ ಏನೂ ಅಲ್ರಿ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್, ಗೋಬಿ ಮಂಚೂರಿನೇ ಮರ್ತು ಬಿಡ್ತೀರಿ, ಅಷ್ಟು ಸೂಪರ್ ಆತ್ರಿ ಇದು. ಇದು ಕ್ಯಾಬೇಜ್ ಮಂಚೂರಿ ಅಂತೇಳಿ ನಾ ಹೆಸರು ಇಟ್ಟೀನಿ ರೀ ಇದಕ್ಕೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಸೂಪರ್ ಆತದ ಮಾತ್ರ. ಈಗ ಅದು ನೋಡಿರಿ, ಖಾರ, ಉಪ್ಪು, ಅರಿಶಿಣ ಮತ್ತು ಕಡಲೆ ಹಿಟ್ಟು ಇವು ಎಷ್ಟು ಹಾಕಿ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ಕಡಲೆ ಹಿಟ್ಟು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಮಿಕ್ಸ್ ಮಾಡೋದ್ರಿ. ಇದಕ್ಕೆ ನೀರು ಹಾಕೋದಿಲ್ಲ ರೀ, ಡೈರೆಕ್ಟಾಗಿ ಬರೀ ಮಿಕ್ಸ್ ಮಾಡೋದ್ರಿ. ಯಾಕಂದ್ರೆ ಕ್ಯಾಬೇಜ್ನಾಗ ನೀರಿನ ಅಂಶ ಇರ್ತದೆ ರೀ, ಅದ್ರ ರೀ ಆ ನೀರಿನ ಅಂಶನೇ ಸಾಕ್ರಿ ಅದಕ್ಕೆ. ಇದಕ್ಕೆ ಹೊಟ್ಟೆ ಸ್ವಲ್ಪ ನೀರು ಹಾಕೋದೇ ಇಲ್ಲ ರೀ. ಈಗ ಹಂಗೆ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡೀನಿ ರೀ. ಟೊಮೆಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು ರೀ. ಇಲ್ಲಿ ಎಣ್ಣೆ ಹಾಕ್ತೀನಿ ರೀ. ಅದಕ್ಕೆ ಫ್ರೈ ಮಾಡಿ ಎಣ್ಣೆ ಕರಿಬೇಕಲ್ರಿ, ಡೀಪ್ ಫ್ರೈ ಮಾಡ್ಬೇಕು ರೀ ಫಸ್ಟ್ ಅವನ್ನ. ನೋಡಿರಿ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ, ಎಣ್ಣೆ ಕಾಯ್ದದ ನೋಡಿರಿ. ಈ ಎಣ್ಣೆಗೆ ಫ್ರೈ ಮಾಡ್ತೀನಿ ನೋಡಿರಿ. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡಮ್ರಿ. ನೋಡಿರಿ ಈಗ ಹೆಂಗೆ ಫ್ರೈ ಆಗ್ಲತ್ತಾವ ರೀ. ನೋಡಿರಿ, ಒಂದು ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್ ಇದನ್ನು. ಭಾರಿ ಮಸ್ತ್ ಮಸ್ತ್ ಆಗ್ಯಾವ ನೋಡಿರಿ ಇವು. ಟೇಸ್ಟ್ ಮಾತ್ರ ಸೂಪರ್ ಆತ ರೀ. ಈ ರೀತಿ ಮಾಡ್ಕೊಂಡು ಇಟ್ಕೋತೀನಿ ರೀ. ಅದು ಫ್ರೈ ಆದ ತಕ್ಷಣ ತೆಗೆದು ಮತ್ತೆ ಇವು ಹಾಕ್ತೀನಿ ರೀ. ಹಾಗೆ ಡೈರೆಕ್ಟಾಗಿನೂ ಹಾಕ್ಬೋದು, ಈ ರೀತಿ ಮಾಡಿ ಇಟ್ಕೊಂಡು ಹಾಕ್ಬೋದು ರೀ. ಹೆಂಗೆ ಆಗ್ತದೆ ಹಂಗೆ ಹಾಕ್ರಿ, ನಡೀತದೆ ರೀ. ನೋಡಿರಿ, ಈಗ ಫ್ರೈ ಮಾಡೀನಿ ನೋಡಿರಿ. ಈಗ ಇದನ್ನು ಹಾಕ್ತೇನೆ ರೀ. ಈಗ ನೋಡಿರಿ, ಫ್ರೈ ಆತವ್ರಿ ಈಗ ಎಲ್ಲ ಚೆಂದಾಗಿ. ಸ್ಲೋ ಫ್ಲೇಮ್ನಾಗಿಟ್ಟು ಫ್ರೈ ಮಾಡ್ಬೇಕು, ಇಲ್ಲಾಂದ್ರೆ ಹಸಿ ಬಿಸಿ ಆಗ್ತದೆ ರೀ. ನೋಡಿರಿ, ಅದು ಪೂರ ಆಗ್ಯದ ರೀ. ಅದೇ ಕಡೆದಾಗೆ ಒಗ್ಗರಣೆ ಹಾಕ್ಲಿಕತ್ತೀನಿ ನೋಡಿರಿ. ಸಾಸ್ವೆ, ಜೀರಿಗೆ ಏನು ಕಟ್ ಮಾಡಿದ್ನಲ್ಲ ರೀ ಟೊಮೆಟೊ, ಅದೆಲ್ಲ ಹಾಕಿ ಚೆಂದಾಗಿ ಫ್ರೈ ಮಾಡ್ಲತ್ತೀನಿ ರೀ. ಸ್ವಲ್ಪ ಉಪ್ಪು, ಅರಿಶಿನ ಹಾಕೀನಿ ರೀ ಹಂಗೆ. ಇದಕ್ಕೆ ಸಾಸ್ ಹಾಕ್ಬೇಕು ರೀ, ಟೊಮೆಟೊ ಸಾಸ್ ಹಾಕಿ ಒಂದು ಸಣ್ಣ ಪ್ಯಾಕೆಟ್ ರೀ, ಅದ್ರಲ್ಲಿಂದ ಒಂದು ಸಾಸ್ ಹಾಕಿ ನೋಡಿರಿ. ಈಗ ಟೊಮೆಟೊ ಸಾಸ್ ಹಾಕಿದ ಮ್ಯಾಗ ಇವು ಹಾಕಿ ಫ್ರೈ ಮಾಡ್ತೀರಿ ನಾವು ಸ್ವಲ್ಪ. ನೋಡಿರಿ, ನಮ್ಮ ಗೋಬಿ ರೆಡಿ ಆಗ್ಯದ ನೋಡಿರಿ. ಕ್ಯಾಬೇಜ್ ಗೋಬಿ ರೀ ಇದು. ನೋಡಿರಿ, ಇವ್ರಿಗೆ ತಿನ್ಲಿಕ್ಕೆ ಕೊಟ್ಟೀನಿ ರೀ. ಹೆಂಗಾಗೈತೆ ತಿಂದು ಹೇಳ್ತಾರೆ ರೀ ಈಗ. ನೋಡಿರಿ, ಅವ್ರು ಹ್ಯಾಂಗೆ ತಿನ್ಲಕತ್ತಾರ. ನಾನು ಅವರು ನಾ ಮಾಡೋವಾಗಲೇ ಕೊಡು ಕೊಡು ಅಂತೀರಿ, ನಾ ಕೊಟ್ಟಿಲ್ಲ ರೀ ಅವ್ರಿಗೆ. ಒಂದೇ ಸ ಒಮ್ಮೆ ನೋಡಕತ್ರಿ ತಿಳೀನಿ. ಈಗ ತಿನ್ಲಕತ್ತಾರ ನೋಡಿರಿ. ನೋಡಿರಿ, ಸೂಪರಾಗಿ ಹೇಳ್ತಾರೆ ಅವರು. ನಾನು ನೀ ಅತ್ತಕ್ಕೆ ಜಗಳ ಮಾಡ್ತಾರೆ ರೀ ಇಬ್ಬರು, ನನಗೆ ಬೇಕು ನಿನಗೆ ಬೇಕು ಅಂಥೇಳಿ. ಈಗ ಮೂರು ಮಂದಿ ತಿನ್ನಿರಿ ಫಸ್ಟ್, ಆಮ್ಯಾಗ ಕೊಡ್ತೀನಿ ಅಂತ ಹೇಳೀನಿ ರೀ ಅವ್ರಿಗೆ. ತಿನ್ಲಕತ್ತಾರೆ ರೀ. ನೋಡಿರಿ ಹೆಂಗಾಗ್ಯಾವ ರೀ, ಮಸ್ತ್ ಕಾಣತ್ತವಲ್ಲ ರೀ. ಈಗ ನಾನು ತಿಂತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ನಮ್ಮ ಗೋಬಿ ನಾವು ಟೇಸ್ಟ್ ಮಾಡೀವಿ ರೀ, ಸೂಪರ್ ಮಾತ್ರ ಆಗ್ಯಾವ ರೀ. ನೋಡಿರಿ, ಈ ವಿಡಿಯೋ ಇಷ್ಟ ಆದಲ್ಲಿ ಮತ್ತೊಬ್ಬರಿಗೂ ಶೇರ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you for watching. Bye.